ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಸಿಕ್ಕೇ ಬಿಟ್ಟರು ನೋಡಿ DKಗಿಂತ ಅಪಾಯಕಾರಿ ಬೆಸ್ಟ್ ಫಿನಿಶರ್. ಹಾಗಾದರೆ RCB ತಂಡಕ್ಕೆ ಸಿಕ್ಕಿರುವ DKಗಿಂತ ಬೆಸ್ಟ್ ಫಿನಿಶರ್ ಯಾರೆಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಹಾಗಾದರೆ DKಗಿಂತ ಬೆಸ್ಟ್ ಫಿನಿಶರ್ RCBಗೆ ಸಿಕ್ಕಿದ್ದಾರಪ್ಪ ಅಂದರೆ ನೋಡ್ಬೋದು, mega auction ನಲ್ಲಿ ಈ ಒಂದು ಸ್ಟಾರ್ ಆಟಗಾರನನ್ನು RCB ಖರೀದಿ ಮಾಡಿತ್ತು. ಅಂದರೆ ಈ ಹಿಂದೆ ಇವರು RCB ತಂಡಕ್ಕೆ ಆಡಿದರು. ಬಟ್ ನಂತರ ಈಗ ಮುಂಬೈ ಇಂಡಿಯನ್ಸ್ ತಂಡ ಇವರನ್ನು ಖರೀದಿ ಮಾಡಿತ್ತು. ಇದಾದ ಬಳಿಕ mega auction ನಲ್ಲಿ ನಮ್ಮ RCB ತಂಡ ಖರೀದಿ ಮಾಡಿದೆ. ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಟಿಮ್ ಡೇವಿಡ್. ಈಗ ಟಿಮ್ ಡೇವಿಡ್ ಅವರು ಬಿಗ್ ಬ್ಯಾಶ್ ಲೀಗ್ನಲ್ಲಿ ಬರ್ತಿದ್ದಾರೆ. ಬಟ್ ಇದನ್ನು ನೋಡಿ RCB ಅಭಿಮಾನಿಗಳು ಖುಷಿ ಅಂತ ಹೇಳ್ಬೋದು. ಬಟ್ ನಮ್ಮ ತಂಡಕ್ಕೆ ಕಳೆದ ಸೀಸನ್ನಲ್ಲಿ DK best finisher ಆಗಿದ್ದರು. ಇದಾದ ಬಳಿಕ ಅವರು IPLಗೂ ಕೂಡ ವಿದಾಯ ಹೇಳಿದರು. ಇನ್ನು ನೆಕ್ಸ್ಟ್ ಸೀಸನ್ಗೆ DK ಅವರ ಪಾತ್ರವನ್ನು ಈ ಫಿನಿಷರ್ ಆದಂತಹ ಟಿಮ್ ಡೇವಿಡ್ ತುಂಬಲಿದ್ದಾರೆ. ಇಲ್ಲಿ ನೋಡ್ಬೋದು, ಇನ್ನು ಅಡಿಲೇಡ್ ಸ್ಟ್ರೈಕರ್ಸ್ ವಿರುದ್ಧ ಬಿಗ್ ಬ್ಯಾಶ್ನಲ್ಲಿ ನಮ್ಮ ತಂಡದ ಟಿಮ್ ಡೇವಿಡ್ 28 ಬಾಲ್ಗೆ ಅಜೇಯ 62 ರನ್ ಬಾರಿಸಿ ತಂಡವನ್ನು ಗೆಲ್ಲಿಸಿದರು. ಬಟ್ ಇದಾದ ಬಳಿಕ ಸಿಡ್ನಿ ತಂಡದ ವಿರುದ್ಧವೂ ಕೂಡ ಕೇವಲ 38 ಬಾಲ್ಗೆ ಅಜೇಯ 68 ರನ್ ಬಾರಿಸಿ ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಬಟ್ ಇಂತಹ ಫಿನಿಷರ್ಗಾಗಿ RCB ಹುಡುಕ್ತಾ ಇತ್ತು. ಬಟ್ ಇದೀಗ ಟಿಮ್ ಡೇವಿಡ್ ಆ ಒಂದು ಪಾತ್ರವನ್ನು ನಿರ್ವಹಿಸ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಟಿಮ್ ಡೇವಿಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಇದ್ದರೆ ತಪ್ಪದ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you.